ನಮಸ್ಕಾರ ಎಲ್ಲರಿಗೂ. ನಾನು Shanthala Santosh, Shanthala the psychologist. ಈ ಒಂದು ಚಾನೆಲ್ ಮೂಲಕ ನಮ್ಮ ಒಂದು ಜೀವನದ ಮೇಲೆ ಪ್ರಭಾವ ಬೀರುವ ಕೆಲವು ಅಂಶಗಳನ್ನ ಎಲ್ಲರ ಜೊತೆಗೂ ಸಹ ಹಂಚಿಕೊಳ್ತಾ ಇರ್ತೀನಿ. ಈ ದಿನ ನಾನು ಇತ್ತೀಚಿನ ದಿನಗಳಲ್ಲಿ ನಡೆದಂತಹ ಒಂದು ಮನಕಲುಕುವ ಒಂದು ವಿಷಯದ ಬಗ್ಗೆ ಈ ಒಂದು ವಿಡಿಯೋ ಮೂಲಕ ಕೆಲವು ಪ್ರಮುಖ ಅಂಶಗಳನ್ನ ಎಲ್ಲರ ಜೊತೆಗೂ ಸಹ ಶೇರ್ ಮಾಡ್ಕೊಳ್ಬೇಕು ಅಂತಿದ್ದೀನಿ. ನಿಮ್ಗೆಲ್ಲರಿಗೂ ಸಹ ಗೊತ್ತು, ರಾಜ್ಯದಾದ್ಯಂತ ಒಂದು ಸುದ್ದಿ ಈಗ ಈ 4 ದಿನಗಳ ಮುಂಚೆ ಒಂದು 5 ವರ್ಷದ ಬಾಲಕಿಯನ್ನ ಅತ್ಯಾಚಾರ ಮಾಡಿ ಆ ಒಂದು ಮಗುವನ್ನ ಕೊಲೆ ಮಾಡಲಾಗಿತ್ತು. ಕೆಲವೊಂದು ಸರಿ ಹೇಗೆ ಇವುಗಳನ್ನ ತಡೆಗಟ್ಟಬಹುದು ಅನ್ನೋದನ್ನು ಸಹ ನಾವು ಆಲೋಚನೆಯನ್ನ ಮಾಡ್ಬೇಕಾಗತ್ತೆ. ಎಲ್ಲಾ ವರ್ಗದಲ್ಲಿನೂ ಸಹ ಅವರವರ ಒಂದು ವೃತ್ತಿಯನ್ನ ಮಾಡಿಕೊಳ್ಳುವ ಒಂದು ಆಲೋಚನೆಯಲ್ಲಿ ಮಕ್ಕಳನ್ನ ಕೆಲವೊಂದು ಸರಿ ಬೇರೆ ಹತ್ರ ಬಿಡ್ತಾ ಇರ್ತಾರೆ ನೋಡ್ಕೊಳ್ಳೋದಕ್ಕೆ. ಇಲ್ಲ ಅಂದ್ರೆ ಉನ್ನತ ಹುದ್ದೆಯಲ್ಲಿ ಇರುವವರಿಗೆ ಯಾವುದೇ ಒಂದು ಸಮಸ್ಯೆ ಅಂದ್ರೆ ಅವರ ಮಕ್ಕಳನ್ನ ನೋಡಿಕೊಳ್ಳಲು ಅಂತಹ ಅಂದ್ರೆ ಸುರಕ್ಷತೆಯ ಒಂದು ಸಮಸ್ಯೆ ಬರುವುದಿಲ್ಲ. ಕೆಲವು ವ್ಯಕ್ತಿಗಳನ್ನ ಇಟ್ಟಾದ್ರೂ ಅಥವಾ ಕುಟುಂಬದ ಕೆಲವು ವ್ಯವಸ್ಥೆಗಳ ಒಂದು ಸಹಕಾರದಿಂದ ಮಕ್ಕಳನ್ನ ನೋಡಿಕೊಳ್ತಾ ಇರ್ತಾರೆ. ಆದರೆ ಎಲ್ಲರಿಗೂ ಸಹ ಇಂತಹ ಒಂದು ಸೌಲಭ್ಯ ಇರುವುದಿಲ್ಲ. ಇದರಿಂದ ಏನಾಗ್ತಾ ಇದೆ, ಕೆಲವೊಂದು ಸರಿ ಮಕ್ಕಳನ್ನ ಮನೆಯಲ್ಲಿಯೇ ಒಬ್ಬಂಟಿಯ ಆಗಿ ಬಿಟ್ಟು ತಾಯಂದ್ರು ಕೆಲಸಕ್ಕೆ ಹೋಗ್ತಾ ಇರ್ತಾರೆ. ತಂದೆ ತಾಯಂದ್ರು ಇಬ್ರೂ ಕೆಲಸಕ್ಕೆ ಹೋದಾಗ ಮಕ್ಕಳು ಮನೆಯಲ್ಲಿ ಇರ್ತಾ ಇರ್ತಾರೆ. ಇದರಿಂದ ಹಲವಾರು ಅವಘಡಗಳು ಸಂಭವಿಸ್ತಾ ಇರ್ತದೆ. ಆರ್ಥಿಕವಾದ ಸದೃಢತೆ ಇಲ್ಲದ ಕಾರಣ ಹಲವಾರು ಪೋಷಕರು ಏನಾಗುತ್ತೆ, ಮಕ್ಕಳನ್ನ ಸುರಕ್ಷಿತವಾಗಿ ನೋಡಿಕೊಳ್ಳಲು ಬೇರೆ ಸ್ಥಳಗಳಿಗೆ ಬಿಡೋದಿರಬಹುದು ಅಥವಾ ಮನೆಯಲ್ಲಿ ಯಾರಾದರೂ ಇದ್ದು ಮಕ್ಕಳನ್ನ ನೋಡಿಕೊಳ್ಳುವ ವ್ಯವಸ್ಥೆಯನ್ನ ಮಾಡುವಲ್ಲಿ ಅವರು ದೂರ ಉಳಿತಾರೆ. ಯಾಕೆ ಅಂದ್ರೆ ಆರ್ಥಿಕವಾಗಿ ಅಷ್ಟು ಸಬಲರಾಗಿ ಅವರು ಇರುವುದಿಲ್ಲ. ಇಂತಹ ಒಂದು ವೇಳೆಗಳಲ್ಲಿ ಏನಾಗುತ್ತೆ, ಕೆಲವೊಂದು ಸರಿ ಹಲವಾರು ಮಕ್ಕಳ ಮೇಲೆ ದೌರ್ಜನ್ಯಗಳು ನಡೀತಾ ಇರತ್ತೆ. ಸೊ ಇವುಗಳನ್ನ ತಪ್ಪಿಸಲು ನಾವು ಏನ್ ಮಾಡಬಹುದು? ಸಮಾಜದಲ್ಲಿ ನಾವೊಬ್ಬರೇ ಅಂದ್ರೆ ಸುರಕ್ಷತೆ ಅಂದ್ರೆ ನಮಗೊಬ್ಬರಿಗೆ ಇದ್ರೆ ಸಾಕ, ನಮ್ಮ ಕುಟುಂಬದವರಿಗೆ ಮತ್ತು ನಮ್ಮ ಸುತ್ತಮುತ್ತ ವಾಸ ಮಾಡುತ್ತಿರುವ ಜನರನ್ನು ಸಹ ಸುರಕ್ಷಿತವಾಗಿದ್ದಾರಾ ಅನ್ನುವ ಒಂದು ಆಲೋಚನೆಯನ್ನ ನಾವು ಮಾಡ್ಬೇಕಾಗತ್ತೆ. ಯಾಕೆ ಅಂದ್ರೆ ನಾವು ಇರುವ ಸ್ಥಳದಲ್ಲಿ ಏನಾದ್ರೂ ತೊಂದರೆ ಇದೆ ಅನ್ನೋದನ್ನ ನಾವು ಪತ್ತೆ ಹಚ್ಚಿದ್ರೆ ಅದನ್ನ ನಾವು ಸರಿ ಮಾಡಬಹುದು. ಆದರೆ ಕೆಲವು ಕಿಲೋಮೀಟರ್ಗಳಷ್ಟು ಅಥವಾ ದೂರ ದೂರ ಪ್ರದೇಶದಲ್ಲಿ ಸುರಕ್ಷತೆಯನ್ನ ನಾವು ಕೊಡ್ತೀವಿ ಅನ್ನೋದಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ಇಂತಹ ಘಟನೆಗಳು ನಡೆಯದ ರೀತಿಯಲ್ಲಿ ಕೆಲವು ಅಂದ್ರೆ ಕ್ರಮಗಳನ್ನ ನಾವು ಕೈಗೊಂಡಾಗ ಅಂದ್ರೆ ನಮ್ಮ ಒಂದು ಸುರಕ್ಷತೆಯ ಜೊತೆಗೆ ನಮ್ಮ ಸುತ್ತಮುತ್ತ ವಾಸಿಸುತ್ತಿರುವ, ಅಂದ್ರೆ ಕುಟುಂಬ ಇರಬಹುದು, ಕುಟುಂಬದಲ್ಲಿ ಕೆಲಸ ಮಾಡುತ್ತಿರುವವರು ಇರಬಹುದು, ಅಂಥವರನ್ನು ಸಹ ನಾವು ಗಮನಕ್ಕೆ ತೆಗೆದುಕೊಳ್ಬೇಕಾಗತ್ತೆ. ಈ ಒಂದು ಚಿಕ್ಕ ಪುಟ್ಟ ಕೆಲಸಕ್ಕೆ ಹೋಗುವ ಮಹಿಳೆಯರು ಏನ್ ಮಾಡ್ತಾರೆ, ಕೆಲವೊಂದು ಸರಿ ಬೇರೆ ಒಂದು ವ್ಯವಸ್ಥೆ ಇಲ್ಲದೆ ಮಕ್ಕಳನ್ನ ಬೇರೆ ಬೇರೆ ಸ್ಥಳಗಳಲ್ಲಿ ಬಿಟ್ಟು ಹೋಗ್ತಾ ಇರ್ತಾರೆ, ಮನೆ ಮುಂದೆನೆ ಬಿಟ್ಟು ಹೋಗ್ತಾ ಇರ್ತಾರೆ, ಅಥವಾ ಮನೆಯಲ್ಲೇ ಒಬ್ಬರನ್ನೇ ಬಿಟ್ಟು ಹೋಗ್ತಾ ಇರ್ತಾರೆ. ಇಂತಹ ಒಂದು ವೇಳೆಯಲ್ಲಿ ಯಾವ್ದಾದ್ರೂ ಒಂದು ಅನಾಹುತ ಸಂಭವಿಸ್ತಾ ಇರತ್ತೆ. ಸೊ ಈಗ ಇಂತಹ ಒಂದು ಪ್ರಕರಣಗಳನ್ನು ಸಹ ಜಾಸ್ತಿ ಆಗ್ತಾ ಇದೆ. ಇವುಗಳನ್ನ ನಾವು ತಡೆಗಟ್ಟಲು ಯಾವ ಒಂದು ಕೆಲವು ಕ್ರಮಗಳನ್ನ ನಾವು ಕೈಗೊಳ್ಳಬಹುದು ಅಂತ ನೀವು ಕೇಳೋದಾದ್ರೆ, ನಮ್ಮ ಮನೆಗೆ ಅಂದ್ರೆ ಮನೆ ಹತ್ರ ಕೆಲಸ ಮಾಡ್ತಾ ಇರುವ ವ್ಯಕ್ತಿಗಳು, ಅವರು ಪೋಷಕರಾಗಿರಬಹುದು ಅಥವಾ ತಾಯಿ ಆಗಿರಬಹುದು, ತಂದೆ ಆಗಿರಬಹುದು, ಅವರ ಒಂದು ಮಕ್ಕಳ ವಿಚಾರದಲ್ಲಿ ಅಂದ್ರೆ ಸರಿಯಾದ ಒಂದು ವ್ಯವಸ್ಥೆ ಇದೆಯಾ, ಅಂದ್ರೆ ಮನೆಯಲ್ಲಿ ನೋಡಿಕೊಳ್ಳುವ ವ್ಯವಸ್ಥೆ ಇದೆಯಾ ಅಥವಾ ಒಬ್ಬರನ್ನೇ ಬಿಟ್ಟು ಬರ್ತಾ ಇದ್ದಾರಾ ಅನ್ನೋದನ್ನ ನಾವು ಗಮನ ಹರಿಸ್ಬೇಕಾಗತ್ತೆ. ಯಾಕೆ ಅಂದ್ರೆ ಕೆಲವೊಂದು ಸರಿ ಒಂದೇ ಸರಿ ಎಲ್ಲಾ ನಾವು ಸುರಕ್ಷತೆಯನ್ನ ಕೊಡೋದಕ್ಕೆ ಆಗುವುದಿಲ್ಲ. ಆದರೆ ನಮ್ಮ ಒಂದು ಮನೆಗೆ ಬರುವಂತಹ ಕೆಲಸದವರು ಇರಬಹುದು, ಅಥವಾ ನಮಗೆ ಗೊತ್ತಿರುವ ಕೆಲಸದವರು ಇರಬಹುದು, ಅಥವಾ ನಮ್ಮ ಸುತ್ತಮುತ್ತ ಕೆಲಸ ಮಾಡುತ್ತಿರುವ ವ್ಯಕ್ತಿಗಳ ಒಂದು ಕೌಟುಂಬಿಕ ಯಾವ್ದಾದ್ರು ಮಕ್ಕಳನ್ನ ಮನೆಯಲ್ಲೇ ಬಿಟ್ಟು ಬರ್ತಾ ಇದ್ದಾರಾ, ಏನಾದ್ರೂ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರಾ, ಅದು ಸುರಕ್ಷತೆಯ ಒಂದು ದೃಷ್ಟಿಯನ್ನ ನಾವು ಗಮನಿಸ್ಬೇಕಾಗತ್ತೆ. ಯಾವ್ದಾದ್ರೂ ಒಂದು ಕೊರತೆಯನ್ನ ಅನುಭವಿಸ್ತಾ ಇದ್ದಾರಾ ಅನ್ನೋದನ್ನ ನಾವು ಗಮನಿಸ್ಬೇಕಾಗತ್ತೆ. ಯಾಕೆ ಅಂದ್ರೆ ಸಮಾಜದಲ್ಲಿ ಎಲ್ಲಾನು ಸಹ ಸರಿಯಾಗಿ ಕೆಲವೊಂದು ಸರಿ ನಡೆಯುವುದಿಲ್ಲ. ಈ ಒಂದು ಸುರಕ್ಷತೆಯ ನಾವು ಅಂಶವನ್ನ ಗಮನಕ್ಕೆ ತೆಗೆದುಕೊಂಡಾಗ ಹಲವಾರು ವ್ಯಕ್ತಿಗಳು ಸುರಕ್ಷತೆಗೆ ವಂಚಿತರಾಗಿದ್ದಾರೆ. ಅದಕ್ಕೆ ಕಾರಣಗಳು ಭಿನ್ನ ಭಿನ್ನವಾಗಿದೆ. ಅದಕ್ಕೋಸ್ಕರ ನಮ್ಮ ಒಂದು ಮನೆಗೆ ಬರುತ್ತಿರುವ ಕೆಲಸದ ವ್ಯಕ್ತಿಗಳು ಇರಬಹುದು, ಅವರಿಗೆ ನಾವು ಗಮನವನ್ನ ಹರಿಸ್ಬೇಕಾಗುತ್ತೆ. ಅಂದ್ರೆ ಅವರ ಮಕ್ಕಳ ಏನಿದೆ ಸುರಕ್ಷತೆ ಹೇಗಿದೆ, ಎಲ್ಲಿ ಬಿಟ್ಟು ಬರ್ತಾ ಇದ್ದಾರೆ, ಆ ಒಂದು ಸ್ಥಳಗಳು ಸುರಕ್ಷಿತವಾಗಿದಾವ. ಕೆಲಸಕ್ಕೆ ಬರುತ್ತಿರುವ ಮಹಿಳೆಯರ ಮಕ್ಕಳು ಅಂದ್ರೆ ಅದು ಹೆಣ್ಣು ಮಗು ಇರಬಹುದು, ಅವರು ಎಲ್ಲಿದ್ದಾರೆ, ಸುರಕ್ಷಿತವಾಗಿದ್ದಾರಾ, ಅವರ ಒಂದು ಸುರಕ್ಷತೆಗೆ ಏನಾದ್ರೂ ಕೊರತೆ ಉಂಟಾಗುವ ಒಂದು ಅವಕಾಶಗಳಿದೆಯಾ, ಈ ತರ ನಾವು ಆಲೋಚನೆಯನ್ನ ಮಾಡಿ ಒಂದು ಜಾಗೃತಿಯನ್ನ ಮಹಿಳೆಗೂ ಸಹ ಮೂಡಿಸ್ಬೇಕಾಗತ್ತೆ. ಅಂದ್ರೆ ಹೀಗೆ ಮನೆಯಲ್ಲೇ ಒಬ್ಬರನ್ನೇ ಬಿಟ್ಟು ಬಂದ್ರೆ ತೊಂದರೆ ಆಗತ್ತೆ. ನಿಮಗೆ ಗೊತ್ತಿರೋರು ಅಂದ್ರೂ ಸಹ ಈಗ ವೈಯಕ್ತಿಕವಾಗಿ ಅವರು ಒಳ್ಳೆಯ ಒಂದು ಸಂಬಂಧವನ್ನ ಮಕ್ಕಳ ಜೊತೆಗೂ ಸಹ ಹೊಂದಿರ್ಬೇಕು.
ಸಂಬಂಧಿಕರು. ಆಮೇಲೆ ಅವರು ನೈತಿಕವಾಗಿಯೂ ಸಹ ಸ್ವಲ್ಪ ಮೌಲ್ಯಗಳನ್ನ ಇಟ್ಕೊಂಡಿರ್ಬೇಕು, ಮಕ್ಕಳ ಜೊತೆಗೆ ಹೇಗೆ ನಡ್ಕೊಳ್ಬೇಕು, ಆಮೇಲೆ ಸಮಾಜದಲ್ಲಿ ಎಂತಹ ಒಂದು ನಡೆನುಡಿಗಳನ್ನ ಹೊಂದಿರಬೇಕು ಅನ್ನೋದನ್ನು ಸಹ ಗಮನದಲ್ಲಿಟ್ಕೊಂಡು ಒಳ್ಳೆಯ ಒಂದು ವ್ಯಕ್ತಿಗಳಾಗಿದ್ರೆ ಅಂಥವರ ಹತ್ರ ನಾವು ಬಿಟ್ಟು ಬರೋದಕ್ಕೆ ಯಾವುದೇ ಒಂದು ಅಭಾವ ಇರೋದಿಲ್ಲ. ಆದರೆ ಕೆಲವೊಂದು ಸರಿ ಸಂಬಂಧಿಕರಿಂದಲೇ ಹಲವಾರು ಅವಘಡಗಳು ನಡೀತಾ ಇರತ್ತೆ ಹೆಣ್ಣು ಮಕ್ಕಳ ಮೇಲೆ. ಅದಕ್ಕೋಸ್ಕರ ಮಹಿಳೆಯರಿಗೆ ನಾವು ಸ್ವಲ್ಪ ಜಾಗ್ರತೆ ವಹಿಸೋದಕ್ಕೆ ಹೇಳಬೇಕಾಗತ್ತೆ. ತಾಯಂದ್ರಿಗೆ ಮಕ್ಕಳನ್ನ ಎಲ್ಲಿ ಬಿಡ್ತಾ ಇದ್ದಾರೆ, ಹೇಗೆ ಬಿಡ್ತಾ ಇದ್ದಾರೆ, ಎಂತಹ ಪ್ರದೇಶದಲ್ಲಿ ಬಿಡ್ತಾ ಇದ್ದಾರೆ, ಇದರಿಂದ ಏನಾದ್ರೂ ಅನಾನುಕೂಲಗಳು ಆಗುತ್ತಾ ಅನ್ನೋದನ್ನ ಕೆಲಸಕ್ಕೆ ಬರುವ ಮಹಿಳೆಯರಿಗೆ ನಾವು ಸರಿಯಾಗಿ ತಿಳಿ ಹೇಳ್ಬೇಕಾಗತ್ತೆ. ನಿಮ್ಗೆಲ್ಲರಿಗೂ ಸಹ ಗೊತ್ತು, ಆರ್ಥಿಕವಾಗಿ ಅಷ್ಟು ಸಬಲರಾಗಿಲ್ಲದ ಕಾರಣದಿಂದ ಮಹಿಳೆಯರು ಎಲ್ಲಾದ್ರೂ ಕೆಲ್ಸಕ್ಕೆ ಸಿಕ್ಕರೆ ಸಾಕು ಮಕ್ಕಳನ್ನ ಬಿಟ್ಟು ಹೋಗ್ತಾ ಇರ್ತಾರೆ. ಅಂತಹ ಮಹಿಳೆಯರಿಗೆ ಮೊದಲು ನಾವು ಆದ್ಯತೆಯನ್ನ ಕೊಡ್ಬೇಕು. ಅಂದ್ರೆ ಮನೆ ಕೆಲ್ಸಕ್ಕೆ ಬರ್ಬೇಕಾದ್ರೆ ಅಟ್ಲೀಸ್ಟ್ ಒಬ್ಬರೇ ಬಿಟ್ಟು ಬಂದಿದ್ದಾರೆ ಮಕ್ಕಳನ್ನ ಅಂದ್ರೆ ನಮ್ಗೆ ತೊಂದ್ರೆ ಆದ್ರೂನು ಸಹ ಪರವಾಗಿಲ್ಲ, ಕೆಲವೊಂದು ಸರಿ ಸುರಕ್ಷತೆಯ ಒಂದು ಅಂಶವನ್ನ ನಾವು ಗಮನದಲ್ಲಿಟ್ಕೊಂಡು ಮಗುವಿನೂ ಸಹ ಕರ್ಕೊಂಡ್ ಬಂದು ಮನೆ ಕೆಲಸ ಮುಗಿಸ್ಬಿಟ್ಟು ಮತ್ತೆ ಮನೆಗೆ ಹೋಗುವ ಒಂದು ಅವಕಾಶವನ್ನ ಕಲ್ಪಿಸ್ಕೊಡ್ಬೇಕಾಗತ್ತೆ. ಇದರಿಂದ ಹಲವಾರು ಅನಾಹುತಗಳು ತಪ್ಪುತ್ತದೆ. ಇದರ ಜೊತೆಗೆ ಮಹಿಳೆಯರು ಕೆಲಸ ಮಾಡುತ್ತಿರುವ ಚಿಕ್ಕ ಪುಟ್ಟ ಕಂಪನಿಗಳಲ್ಲಿರಬಹುದು ಅಥವಾ ಸಂಘ ಸಂಸ್ಥೆಗಳಲ್ಲಿರಬಹುದು, ಅವರ ಮಕ್ಕಳನ್ನ ಹೇಗೆ ಎಲ್ಲಿ ಬಿಟ್ಟು ಬರ್ತಾ ಇದ್ದಾರೆ, ಆಮೇಲೆ ಎಂತಹ ಪ್ರದೇಶದಲ್ಲಿ ಅವರು ವಾಸ ಮಾಡ್ತಾ ಇದ್ದಾರೆ, ಅಂದ್ರೆ ಎಷ್ಟು ಹೊತ್ತು ತಾಯಿ ಇಲ್ಲದೆ ಅಂದ್ರೆ ಪೋಷಕರು ಇಲ್ಲದೆ ಒಬ್ಬರೇ ಇರ್ತಾ ಇದ್ದಾರೆ ಅನ್ನೋದನ್ನು ಸಹ ಗಮನದಲ್ಲಿಟ್ಕೊಂಡಿರ್ಬೇಕಾಗತ್ತೆ. ಯಾವುದೇ ಒಂದು ವಿಷಯದ ಬಗ್ಗೆ ಒಂದೇ ಸರಿ ಜಾಗೃತಿಯನ್ನ ಮೂಡಿಸೋದಕ್ಕೆ ಆಗುವುದಿಲ್ಲ. ಈಗ ಇತ್ತೀಚಿನ ದಿನಗಳಲ್ಲಿ ಇಂತಹ ಪ್ರಕರಣಗಳು ಹೆಚ್ಚುತ್ತಿರುವ ಕಾರಣ ಪೋಷಕರು ಸ್ವಲ್ಪ ಜಾಗ್ರತೆ ವಹಿಸ್ಬೇಕಾಗತ್ತೆ. ಆಮೇಲೆ ಮಕ್ಕಳಿಗೂ ಸಹ ಯಾರೇ ಒಂದು ಕರೆಯೋದಿರಬಹುದು, ಆಮೇಲೆ ಅವರಿಗೆ ಏನೇ ಒಂದು ವಸ್ತುವನ್ನ ಕೊಟ್ಟು ಕರ್ಕೊಂಡು ಹೋಗೋದಿರ್ಬೋದು, ಇಂಥವನ್ನೆಲ್ಲ ಮಾಡ್ತಾ ಇದ್ದಾರೆ, ನೀನು ಯಾರು ಕರೆದ್ರೂ ಸಹ ಹೋಗ್ಬಾರ್ದು ಅನ್ನೋದನ್ನ ಮಕ್ಕಳಿಗೆ ಸರಿಯಾಗಿ ತಿಳಿ ಹೇಳ್ಬೇಕಾಗತ್ತೆ. ಎಷ್ಟೇ ನಾವು ಹೇಳಿದ್ರು ಸಹ ಮಕ್ಕಳ ಒಂದು ಮನಸ್ಸು ಇವನ್ನೆಲ್ಲನೂ ಸಹ ಗಮನದಲ್ಲಿ ಇಟ್ಕೊಂಡಿರೋದಿಲ್ಲ. ಯಾರಾದ್ರೂ ಚಾಕ್ಲೇಟ್ ಕೊಡಿಸ್ತೀನಿ ಅಂದಾಗ, ಏನಾದ್ರೂ ಇಷ್ಟಪಡುವ ವಸ್ತುವನ್ನ ಕೊಡ್ತೀನಂದಾಗ ಅವರ ಜೊತೆಗೆ ಹೋಗೇ ಹೋಗುತ್ತೆ ಮಗು. ಯಾಕಂದ್ರೆ ನಾವು ಹೇಳಿದಂತಹ ಪಾಠಗಳು ಅದಕ್ಕೆ ನೆನಪು ಇರೋದಿಲ್ಲ. ಸೊ ಅದಕ್ಕೋಸ್ಕರ ಮೊದಲು ಪೋಷಕರು ಮತ್ತು ತಾಯಿ ಎಂತಹ ಒಂದು ಪ್ರದೇಶದಲ್ಲಿ ಮಗುವನ್ನು ಬಿಟ್ಟು ಬರ್ತಾ ಇದ್ದಾರೆ ಅನ್ನೋದನ್ನ ಗಮನದಲ್ಲಿಟ್ಕೊಂಡಿರ್ಬೇಕು. ಅದರ ಜೊತೆಗೆ ನಾವು ಅಂದ್ರೆ ಸಮಾಜದಲ್ಲಿ ವಾಸಿಸುತ್ತಿರುವ ಎಲ್ಲರೂ ಸಹ ಮಹಿಳೆಯರು ಕೆಲ್ಸಕ್ಕೆ ಬರ್ತಾ ಇದ್ರೆ, ಪೋಷಕರು ಕೆಲ್ಸಕ್ಕೆ ಬರ್ತಾ ಇದ್ರೆ ಅವರ ಮಕ್ಕಳ ಸುರಕ್ಷತೆ ಹೇಗೆ ನಿಭಾಯಿಸ್ತಾ ಇದ್ದಾರೆ, ಹೇಗೆ ಎಲ್ಲಿ ಬಿಟ್ಟು ಬರ್ತಾ ಇದ್ದಾರೆ ಮಕ್ಕಳನ್ನ ಅನ್ನೋದನ್ನ ಪ್ರಶ್ನೆಯನ್ನ ಖಂಡಿತವಾಗ್ಲೂ ಸಹ ಕೇಳಬೇಕಾಗತ್ತೆ. ಯಾಕೆ ಅಂದ್ರೆ ನಮ್ಮ ಜೀವನದಲ್ಲಿ ನಾವು ನಮ್ಮ ಒಂದು ಸುರಕ್ಷತೆಯ ಜೊತೆಗೆ, ಕುಟುಂಬದ ಸುರಕ್ಷತೆ ಜೊತೆಗೆ ಸಮಾಜದಲ್ಲಿ ವಾಸಿಸುತ್ತಿರುವ ಅಂದ್ರೆ ಎಲ್ಲರ ಒಂದು ಸುರಕ್ಷತೆಯನ್ನ ಮಾಡೋದಕ್ಕೆ ನಮ್ಮ ಕೈಯಲ್ಲಿ ಆಗೋದಿಲ್ಲ. ಆದರೆ ಮನೆ ಕೆಲಸಕ್ಕೆ ಬರುತ್ತಿರುವ ಅಂದ್ರೆ ನಮ್ಮ ಮನೆ ಕೆಲಸಕ್ಕೆ ಬರುತ್ತಿರುವ ತಾಯಿಯ ಒಂದು ಮಕ್ಕಳನ್ನ ಎಲ್ಲಿ ಬಿಡ್ತಾ ಇದ್ದಾರೆ, ಅಥವಾ ನಮ್ಮ ಮನೆ ಕಟ್ಟೋದಕ್ಕೆ ಬರುತ್ತಿರುವ ಪೋಷಕರು ಅವರ ಮಕ್ಕಳನ್ನ ಎಲ್ಲಿ ಬಿಡ್ತಾ ಇದ್ದಾರೆ, ನಮಗೆ ಗೊತ್ತಿರುವ ಮನೆಯಲ್ಲಿ ಕೆಲಸಕ್ಕೆ ಬರುತ್ತಿರುವ ಆ ಒಂದು ಮಹಿಳೆಯ ಮಕ್ಕಳು ಎಲ್ಲಿ ಇರ್ತಾ ಇದ್ದಾರೆ, ಸುರಕ್ಷಿತವಾಗಿದ್ದಾರಾ, ಹೀಗೆ ನಮಗೆ ಗೊತ್ತಿರುವ ಕೆಲಸದ ವ್ಯಕ್ತಿಗಳಿರಬಹುದು ಅಥವಾ ಪೋಷಕರಿರಬಹುದು, ತಾಯಿ ಇರಬಹುದು, ಅದು ಕೆಲಸ ಎಷ್ಟೇ ಚಿಕ್ಕ ಪುಟ್ಟದ ಕೆಲಸ ಇರಬಹುದು, ಮಕ್ಕಳನ್ನ ಎಲ್ಲಿ ಮತ್ತು ಸುರಕ್ಷಿತವಾಗಿ ಹೇಗೆ ಬಿಟ್ಟು ಬರ್ತಾ ಇದ್ದಾರೆ ಅನ್ನೋದರ ಒಂದು ಅಂಶವನ್ನ ನಾವು ತಿಳಿ ಹೇಳ್ಬೇಕಾಗತ್ತೆ. ಆಮೇಲೆ ಇದರ ಕಡೆಗೂ ಸಹ ನಾವು ಸ್ವಲ್ಪ ಗಮನವನ್ನ ಅವಾಗವಾಗ ಕೊಡ್ತಾ ಇದ್ರೆ ಹಲವಾರು ಪ್ರಕರಣಗಳು, ಇಂತಹ ಮನಕಲುಕುವ ಪ್ರಕರಣಗಳನ್ನ ನಾವು ಆದಷ್ಟು ಕಡಿಮೆ ಮಾಡಬಹುದು. ಸಮಾಜದಲ್ಲಿರುವ ಎಲ್ಲರ ಒಂದು ಸುರಕ್ಷತೆಯ ಕಡೆಗೆ ಇದೊಂದು ಚಿಕ್ಕ ಅಂಶವಾಗಿ ಎಲ್ಲರಿಗೂ ಸಹ ತಲುಪಬೇಕು ಅನ್ನೋದಕ್ಕೆ ಈ ಒಂದು ಚಿಕ್ಕ ವಿಡಿಯೋ ಮಾಡಿರೋದು. ಕೆಲವೊಂದು ಸರಿ ಮಕ್ಕಳನ್ನ ಬಿಟ್ಟು ಬರೋದಕ್ಕೆ ಎಲ್ಲೂ ಸಹ ಸರಿಯಾಗಿ ವ್ಯವಸ್ಥೆ ಇಲ್ಲ ಅಂದಾಗ ಮನೆಗೆ ಕರೆದುಕೊಂಡು ಬಂದು ಕೆಲವು ಅಂದ್ರೆ ಅವರು ಕೆಲಸ ಮಾಡುತ್ತಿರಬೇಕಾದ್ರೆ ಆ ಮಗುನೂ ಸಹ ಅಲ್ಲೇ ಇದ್ದು ಕೆಲಸ ಆದ್ಮೇಲೆ ತಾಯಿಯ ಜೊತೆಗೆ ಹೋಗುವ ತರ ನಾವು ಅನುಕೂಲ ಮಾಡಿಕೊಟ್ರೆ ಕೆಲವೊಂದ್ಸರಿ ಇದು ತುಂಬಾ ಉಪಯೋಗ ಆಗುತ್ತದೆ. ಆಮೇಲೆ ಯಾವುದೇ ಕೆಲಸದ ಮಾಡುತ್ತಿರುವ ವ್ಯಕ್ತಿಗಳನ್ನ ಗಮನಿಸ್ತಾ ಇರ್ಬೇಕು. ಎಲ್ಲಾ ವ್ಯಕ್ತಿಗಳನ್ನು ಸಹ ಒಳ್ಳೆಯವರಾಗಿರ್ತಾರೆ ಅನ್ನೋದನ್ನ ನಾವು ಹೇಳೋದಕ್ಕೆ ಆಗೋದಿಲ್ಲ. ನಮ್ಮ ಮನೆಗೆ ಬರುತ್ತಿರುವ, ನಮ್ಮ ಕಚೇರಿಗಳಿಗೆ ಬರುತ್ತಿರುವ, ಆಮೇಲೆ ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡುತ್ತಿರುವ ತಾಯಂದ್ರ ಅಂದ್ರೆ ಪೋಷಕರ ಮಕ್ಕಳನ್ನ ಹೇಗೆ ಸುರಕ್ಷಿತವಾಗಿ ನೋಡ್ಕೊಳ್ತಾ ಇದ್ದಾರೆ, ಅದರ ಬಗ್ಗೆ ಏನಾದ್ರೂ ಕೊರತೆ ಇದ್ರೆ ನಮ್ಮ ಕಡೆಯಿಂದ ಆಗುವಂತಹ ಸಹಾಯವನ್ನ ಖಂಡಿತವಾಗ್ಲೂ ಸಹ ಮಾಡ್ಬೇಕಾಗತ್ತೆ. ಇದರಿಂದ ನಡೆಯುವ ಹಲವಾರು ಅಂದ್ರೆ ಅನಾಹುತಗಳನ್ನ ನಾವು ನಿಜವಾಗ್ಲೂ ತಪ್ಪಿಸಬಹುದು. ಅದರಲ್ಲಿನೂ ಸಹ ಮಕ್ಕಳು ಈ ಒಂದು ವಯಸ್ಸಿನಲ್ಲಿ ಅಂದ್ರೆ 5 ವರ್ಷದಿಂದ ಅವರಿಗೆ ಪ್ರೌಢಾವಸ್ಥೆ ಬರುವವರೆಗೂ ಸಹ ಅವರಿಗೆ ಅಷ್ಟು ತಿಳುವಳಿಕೆ, ಯಾವುದು ಸರಿ ಯಾವುದು ತಪ್ಪು, ಯಾರ ಜೊತೆಗೆ ಮಾತಾಡಬೇಕು, ಯಾಕೆ ಬೇರೆಯವ್ರ ಜೊತೆಗೆ ನಾವು ಹೋಗ್ಬಾರ್ದು, ಇಂಥವೆಲ್ಲ ತಿಳುವಳಿಕೆ ಸರಿಯಾಗಿ ಇರುವುದಿಲ್ಲ. ಸೊ ಅದಕ್ಕೋಸ್ಕರ ಅವರು ಸರಿಯಾದ ಒಂದು ಪ್ರೌಢಾವಸ್ಥೆ ತಲುಪುವವರೆಗೂ ಸಹ ಪೋಷಕರು ಸರಿಯಾಗಿ ಸುರಕ್ಷಿತವಾಗಿ ಮಕ್ಕಳನ್ನ ನೋಡ್ಕೊಳ್ಬೇಕಾಗತ್ತೆ. ಪೋಷಕರ ಜೊತೆಗೂ ಸಹ ನಾವು ನಮ್ಮ ಮನೆಗೆ ಬರುವಂತಹ ಮನೆ ಕೆಲಸದವ್ರು ಇರಬಹುದು, ಚಿಕ್ಕ ಪುಟ್ಟ ಕೆಲಸ ಮಾಡಿಕೊಡುವಂತಹ ಪೋಷಕರು ಯಾರೇ ಇರಬಹುದು, ಅವರ ಮಕ್ಕಳ ಒಂದು ಸುರಕ್ಷತೆಯ ಕಡೆಗೆ ಆಗಾಗ ನಾವು ಗಮನನೂ ಸಹ ಹರಿಸಿದ್ರೆ ಹಲವಾರು ಅನುಕೂಲಗಳು ಬೇರೆಯವರಿಗೆ ಅಂದ್ರೆ ಪೋಷಕರಿಗೆ, ತಾಯಂದ್ರಿಗೆ ನಿಜವಾಗ್ಲೂ ಸಹ ಆಗತ್ತೆ. ಎಲ್ಲರೂ ಸಹ ಮಕ್ಕಳ ಒಂದು ಸುರಕ್ಷತೆಯ ಒಂದು ಅಂಶವನ್ನ ಪ್ರಮುಖವಾಗಿ ಗಮನದಲ್ಲಿಟ್ಕೊಂಡಿರ್ಬೇಕು ಮತ್ತೆ ಮಕ್ಕಳಿಗೆ ಸರಿಯಾದ ಒಂದು ಸುರಕ್ಷತೆಯನ್ನ ಒದಗಿಸ್ಕೊಡ್ಬೇಕು. ಸೊ ಈ ಒಂದು ವಿಷಯ ಹೇಗಿತ್ತು ಅಂತ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ಒಂದು ವಿಷಯ ನಿಮಗೆ ಉಪಯುಕ್ತ ಅನಿಸಿದ್ರೆ ಬೇರೆಯವ್ರ ಜೊತೆಗೂ ಸಹ ಶೇರ್ ಮಾಡಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.